news Karnataka ಫಸ್ಟ್ಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿಗಳು.
ನಮಸ್ತೆ, news karnataka one ಚಾನೆಲ್ಗೆ ಸ್ವಾಗತ. ಈ ದಿನದ ದೇವನಹಳ್ಳಿ ಪಟ್ಟಣದಲ್ಲಿಬಿಜೆಪಿ ಪಕ್ಷದವತಿಯಿಂದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರ ಹತ್ಯೆಯನ್ನ ವಿರೋಧಿಸಿ ಮೊಂಬತ್ತಿ ಹಿಡಿದು ಶ್ರದ್ಧಾಂಜಲಿ ನಡೆದ ಸುದ್ದಿ ನಿಮ್ಮ news karnataka one ವೀಕ್ಷಿಸಿ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ದೇವನಹಳ್ಳಿ ಪಟ್ಟಣದಲ್ಲಿ ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರನ್ನ ಉಗ್ರಗಾಮಿಗಳು ಗುಂಡಿನ ಸುರಿಮಳೆಗೈದು ಹತ್ಯೆ ಮಾಡಿರೋದನ್ನ ವಿರೋಧಿಸಿ ದೇವನಹಳ್ಳಿಯಲ್ಲಿ ಬಿಜೆಪಿ ಪಕ್ಷದವತಿಯಿಂದ ಮೊಂಬತ್ತಿ ಹಿಡಿದು ಮೃತರಿಗೆ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ರು. ತಾಲೂಕು ಬಿಜೆಪಿ ಅಧ್ಯಕ್ಷ ಎನ್ಎಲ್ ಅಂಬರೀಶ್ ಗೌಡ ನೇತೃತ್ವದಲ್ಲಿ ಪಟ್ಟಣದ ಹೊಸ ಬಸ್ ನಿಲ್ದಾಣದಲ್ಲಿ ಮೌನ ಪ್ರತಿಭಟನೆಯನ್ನ ನಡೆಸಿದ್ರು. ಈ ವೇಳೆಯಲ್ಲಿ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ ಎಂ ರವಿಕುಮಾರ್ ಮಾತನಾಡಿ, ಕರ್ನಾಟಕದ ಮೂವರು ಹತ್ಯೆಯಾಗಿರೋದು ದುಃಖದ ಸಂಗತಿಯಾಗಿದೆ. ಇಂತಹ ಉಗ್ರ ದಾಳಿಗೆ ಭಾರತ ಎಂದಿಗೂ ತಲೆಬಾಗುವುದಿಲ್ಲ, ಕುಗ್ಗೋದಿಲ್ಲ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಈಗಾಗಲೇ ನರೇಂದ್ರ ಮೋದಿಯವರು ಹಾಗೂ ಗೃಹ ಸಚಿವರು ಸಭೆಗಳನ್ನ ಮಾಡಿದ್ದಾರೆ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಉಗ್ರರಿಗೆ ತಕ್ಕ ಪ್ರತಿ ಉತ್ತರವನ್ನ ನೀಡೋದು ಖಚಿತ. ದೇಶದ ಹಿಂದೂಗಳೆಲ್ಲ ಒಂದಾಗಿಯೂ ಶಕ್ತಿ ಹೊರಬಂದು ಭಯೋತ್ಪಾದನೆಯನ್ನ ಮಟ್ಟ ಹಾಕಬೇಕು ಅಂತ ಹೇಳಿ ತಿಳಿಸಿದ್ದಾರೆ.
ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ.
ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ ಮಾತನಾಡಿ, ಭಾರತ ದೇಶದ ಪ್ರತಿಯೊಬ್ಬ ಹಿಂದೂ ಈಗಲೇ ಎಚ್ಚೆತ್ತುಕೊಳ್ಳದೆ ಹೋದ್ರೆ ಅಲ್ಲಿ ನಡೆದ ದುರಂತ ಇಲ್ಲಿಯೂ ನಡೆಯಬಹುದು.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕೂಡಲೇ ಸಂಘಟಿತರಾಗಿ ಒಗ್ಗೂಡಿಸಿ ದೇಶದ ಭದ್ರತೆ ಹಾಗೂ ಅಖಂಡತೆಗೆ ಶಕ್ತಿ ತುಂಬೋಣ, ಭಯೋತ್ಪಾದಕತೆಯನ್ನ ಮಟ್ಟ ಹಾಕಲು ಮೋದಿಯವರ ಕೈ ಬಲಪಡಿಸೋಣ ಅಂತ ಹೇಳಿ ತಿಳಿಸಿದ್ದಾರೆ. ಇನ್ನು ಇದೇ ಸಂದರ್ಭದಲ್ಲಿ ಪಹಲ್ಗಾಮ್ನಲ್ಲಿ ಹಿಂದೂ ಪ್ರವಾಸಿಗರ ಹತ್ಯೆಯನ್ನ ಖಂಡಿಸಿ ಸಭೆ ನಡೆಸಿದ ಬಿಜೆಪಿಯ ತಾಲೂಕು ಅಧ್ಯಕ್ಷ ಅಂಬರೀಶ್ ಗೌಡ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಎಚ್ ಎಂ ರವಿ, ಬಿಜೆಪಿ ಮುಖಂಡರಾದ they Su Nagaraj, R Puneetha, R K Nanjegowda, Rangaswamy, Rajeshwari, Sarika Madhusudan, N Umesh, Shivakumar, Aradhya, Mohana Shastri ಸೇರಿದಂತೆ ನೂರಾರು ಜನ ಭಾಗವಹಿಸಿ ಮೃತರ ಆತ್ಮಶಾಂತಿಗಾಗಿ ಮೊಂಬತ್ತಿ ಹಚ್ಚಿ ಶ್ರದ್ಧಾಂಜಲಿಯನ್ನ ಸಲ್ಲಿಸಿದ್ರು.
ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಕರ್ಮದಂತೆಯೇ ಫಲವ ಪಡೆವೆ, ಅದರನುಸಾರ ಜನ್ಮವ ಪಡೆವೆ. ಸುಖ ದುಃಖದ ಈ ನಾಟಕದಾಟಕ್ಕೆ, ಸುಖ ದುಃಖದ ಈ ನಾಟಕದಾಟಕ್ಕೆ ಕರ್ಮವೇ ಮೂಲವೆಂಬುದು ನಿಜವೇ. ಶಿವಜ್ಞಾನದಿ ನೀ ಪುಣ್ಯವ ಪಡೆವೆ, ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಓ ಸಂಕಲ್ಪಗಳೇ ಕರ್ಮಕ್ಕೆ ಮೂಲ, ವಿಶಾಲವಾಗಿದೆ ಇದರ ಜಾಲ. ಮಾಯೆ ಹಾಕುವುದು ನಿತ್ಯವು ಗಾಳ.
ಇಡೀ ದೇಶ ಎಲ್ಲ ಪ್ರಪಂಚನೇ ತಲೆ ತಗ್ಗಿಸುವಂತ ಕೆಲಸನ ಕೆಲವು ಉಗ್ರಗಾಮಿಗಳು, ಮೂರು ನೀಚರು ಈ ಒಂದು ಹತ್ಯೆಯನ್ನ ಮಾಡಿರಂತರದು. ಮೂವತ್ತಕ್ಕೂ ಹೆಚ್ಚು ಜನಗಳನ್ನ ನೀವು ಯಾವ ಧರ್ಮ ಅಂತ ಕೇಳಿ ಹೊಟ್ಟೆ ಬಿಚ್ಚಿ ಅವರ ಗುಂಡಿಟ್ಟು ಸುಟ್ಟಂತದ್ದು ಇದು ಎಲ್ಲ ಖಂಡನೆ ಮಾಡ್ಬೇಕಂತ ಇಡೀ ಮಾನವ ಕುಲಕ್ಕೆ ಇದೊಂದು ಕಳಂಕ ತರಂತ ಕೆಲಸನ ಆ ಹತ್ಯೆಗೈದ ಉಗ್ರರು ಮಾಡಿದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಕೂಡ ಮೂರು ಜನನ ಅಲ್ಲಿ ಹೋಗಿ ವಿಹಾರಕ್ಕಂತ ತೆರಳಿದ್ದಾರಂತ ಇನ್ನೇನು ಅವರ ಉಗ್ರರ ವಿರೋಧಿ ಅಲ್ಲ, ದೇಶದ ವಿರೋಧಿ ಅಲ್ಲ, ಯಾರ ವಿರೋಧಿ ಅಲ್ಲ. ಸಾಮಾನ್ಯ ಜನಗಳಿಗೆ ಇವತ್ತೊಂದು ದಿನ ಈ ತರದ್ ಆಗ್ತಾ ಇದೆ ಅಂದ್ರೆ ಮುಂದಿನ ಪೀಳಿಗೆಗೆ ನಾವೆಲ್ಲರೂ ಏನ್ ಕೊಡ್ಬೇಕು, ಯಾವ ರೀತಿ ನಡ್ಕೊಬೇಕು ಅಂತ ಇಡೀ ದೇಶನೇ ಚಿಂತೆ ಮಾಡ್ತಾ ಇದೆ. ಇವತ್ತು ಇಡೀ ಭಾರತ ದೇಶದಲ್ಲಿ ನರೇಂದ್ರ ಮೋದಿ ಅವರು ಬಂದು ಇಷ್ಟು ಒಳ್ಳೆ ಕೆಲಸ ಮಾಡಿ ಉಗ್ರನ ಮಟ್ಟೆ ಹಾಕ್ತಾ ಇದ್ರು ಕೂಡ ಇವತ್ತು ಅಲ್ಲೊಂದು ಇಲ್ಲೊಂದು ಅವರ ಚಟುವಟಿಕೆ ನಡೀತಾನೆ ಇದೆ. ಇದಕ್ಕೆಲ್ಲ ಅತಿ ಶೀಘ್ರದಲ್ಲಿ ಅವರೊಂದು ವಿದಾಯ ಹೇಳ್ತಾರೆ. ಹಿಂದೆ ಕೂಡ ಇದಕ್ಕೆಲ್ಲ ಸರಿಯಾದ ತಕ್ಕ ಉತ್ತರ ಘನವತ್ತ ಈ ಭಾರತದ ಪ್ರಧಾನಮಂತ್ರಿ ಅವರು ಮಾಡಿದ್ರು. ಮುಂದೆ ಕೂಡ ನಮ್ಮ ಎಲ್ಲ ಇವತ್ತು ಇಡೀ ದೇಶನೇ ಅವ್ರ ಕಡೆ ನೋಡ್ತಾ ಇದ್ದಾರೆ, ಏನ್ ಮಾಡ್ತಾರೆ ಅಂತ. ಅವರು ಕೂಡ ಎರಡ್ ಮೂರು ಸಭೆಗಳನ್ನ ಮಾಡಿ ತುಂಬಾ ಸೀರಿಯಸ್ ತಗೊಂಡು ಆ ಇದನ್ನ ಯಾವ ರೀತಿ ಮಟ್ಟ ಹಾಕ್ಬೇಕು ಅಂತ ಹೇಳಿ ಮಾಡ್ತಾ ಇದ್ದಾರೆ. ಇವತ್ತು ನಮ್ಗೆಲ್ಲ ದುಃಖ ಆಗುವಂತದ್ದು ಏನಂದ್ರೆ, ಅವ್ರ ಮಟ್ಟ ಹಾಕೋದು ಒಂದ್ ಕಡೆ ಆದ್ರೆ ನಮ್ಮ ಭಾರತದಲ್ಲಿ ಈ ತರದೊಂದು ನಡೀತಾ ಇದೆ ಅನ್ನೋದನ್ನ ಒಂದು ಬಹಳ ಮನಸ್ಸಿಗೆ ದುಃಖ ಆಗಂತ ಪರಿಸ್ಥಿತಿ. ಹಾಗೆ ನಾವು ಮೂರು ಜನನ ನಮ್ದೇ ಕರ್ನಾಟಕದವ್ರನ್ನ ನಾವು ಕಳ್ಕೊಂಡಿದ್ದೀರಿ ಅಂತ ಬಹಳ ದುಃಖ ಇದೆ. ಆ ಮನೆಯವರೆಗೂ ಕೂಡ ದೇವರು ಆ ದುಃಖನ ಭರಿಸಿ ಅಂತ ಆ ಶಕ್ತಿ ಕೊಡ್ಲಿ, ಒಂದಷ್ಟು ಒಳ್ಳೇದಾಗ್ಲಿ ಅಂತ ನಾವೆಲ್ಲರೂ ಅವರ ಪರವಾಗಿ ಅವರ ಮೂರ್ ಜನ ಹೋಗಿರೋ ಆತ್ಮಕ್ಕೂ ಕೂಡ ಶಾಂತಿನ ಕೋರಲಿಕ್ಕೆ ಮಾತ್ರ ಇವತ್ತಿಲ್ಲಿ ಶ್ರದ್ಧಾಂಜಲಿ ಕೋರ್ಲಿಕ್ಕೆ ಮಾತ್ರ ನಮ್ಮೆಲ್ಲ ಮುಖಂಡರು ಒಡಗಂಡು ನಮ್ಮೆಲ್ಲರೂ ಕೂಡ ಇವತ್ತು ಶ್ರದ್ಧಾಂಜಲಿ ಹೇಳ್ಬೇಕು ಅಂತ ಹೇಳಿ ಅವ್ರಿಗೊಂದು ಕ್ಯಾಂಡಲ್ ಹಚ್ಚಿ ದೀಪ ಹಚ್ಚಿ ಅವ್ರಿಗೂ ಕೂಡ ಗೌರವ ನೀಡುವಂತ ಕೆಲಸನ ನಾವೆಲ್ಲರೂ ಮಾಡಿದಿರಿ. ಹಾಗಾಗಿ ಮುಂದೆ ಕೂಡ ಎಲ್ಲರಿಗಲ್ಲಿ ವಿನಂತಿ ಏನಂದ್ರೆ, ಎಲ್ಲ ಒಗ್ಗಟ್ಟಾಗ್ರಿ, ಒಗ್ಗಟ್ಟಾಗಿ ಈ ದೇಶನ ಕಟ್ಟುವಂತ ಕೆಲಸ, ಎಲ್ಲ ದೇಶದ ಕೈನ ಭದ್ರಪಡಿಸಿ ಇಂಥವಕ್ಕೆಲ್ಲ ಸಹಕಾರ ಕೊಡಂತ ಕೈಗಳನ್ನ ಯಾವತ್ತೂ ದೂರ ಇಡ್ಬೇಕು. ಈ ಸಹಕಾರ ಕೊಟ್ಟು ಈ ಉಗ್ರನ ಏನ್ ಬೆಳೆಸ್ತಾ ಇದಾರೆ ಆ ದೇವ್ರು ಅವ್ರನ್ನೆಲ್ಲ ಮಟ್ಟ ಹಾಕುವಂತ ಕೆಲಸ ಮಾಡ್ಲಿ, ಅವ್ರ ಆತ್ಮಕ್ ಕೂಡ ಶಾಂತಿ ಸಿಕ್ಲಿ ಅಂತ ಹೇಳಿ ನನ್ನೊಂದೆರಡು ಮಾತುಗಳಿಗೆ ವಿರಾಮ ಹೇಳ್ತಾ ಇದೀವಿ. ನಮಸ್ತೆ.
ನಾವು ಇವತ್ತು ಕಾಶ್ಮೀರ, ನಾಳೆ ನಮ್ ದೇವನಹಳ್ಳಿಗೂ ಬರೋದಿರ ಇಲ್ಲಿ ಅಂತ ತಿಳ್ಕೊಂಬೇಡಿ. ಆದ್ರಿಂದ ಒಂದು ಐದು ಸಾವಿರ ಯುವಕರ ತಂಡ ರೆಡಿ ಆಗ್ಬೇಕು. ಬಜರಂಗ ದಳ ಆಗ್ಬೋದು ಅಥವಾ ಬಜರಂಗ ದಳದ ಯುವಕರು, ಅದೊಂದು ಯೋಜನೆ ಆಗ್ತಿದೆ. ಬಜರಂಗ ದಳದ ಹುಡುಗರು ಐದು ಸಾವಿರ ಐದು ಒಂದೊಂದು ಕ್ಷೇತ್ರದಲ್ಲಿ ರೆಡಿ ಆಗ್ಬೇಕು. ಒಂದ್ಸರಿ ಕರೆ ಕೊಟ್ರೆ ಶಸ್ತ್ರ ಹಿಡಿದು ಬರ್ಬೇಕ್ರಿ ಐದ್ ಸಾವಿರ ಜನ ಯುವಕರು. ನೋಡಿ, ಆಗ್ರೆ ಆ ಅಟ್ಟಹಾಸನ ಕಡಿಯೋದು ಸಾಧ್ಯ ಆಗುತ್ತೆ. ಈ ಅಟ್ಟಹಾಸನ ಕಡಿಬೇಕು ಅಂದ್ರೆ ನಾವು ಶಸ್ತ್ರ ಹಿಡಿದ್ರೇನೆ, ಶಸ್ತ್ರ ಹಿಡಿದು ಹೋರಾಟ ಮಾಡಿದ್ರೇನೆ ಸಾಧ್ಯ, ಇಲ್ಲ ಏನೂ ಆಗಲ್ಲ. ಆದ್ರಿಂದ ಎಲ್ಲಾರು ಹಿಂದೂ ಅನ್ನೋ ಇಲ್ಲಿ ಜಾತಿ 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 ಅಂತ ಈ ಸರ್ಕಾರ ಬಂದು ಹಾಳು ಮಾಡ್ತಾ ಇದೆ. ಜಾತಿ ಇಟ್ಕೊಂಡು ಏನ್ರಿ ಮಾಡ್ತೀರಾ? ಅವನ್ ಭಯೋತ್ಪಾದನೆ ಏನಂತ ಕೇಳ್ದ? ಜಾತಿ ಕೇಳದ್ನೇನ್ರಿ? ಭಾಷೆ ಕೇಳದ್ನೇನ್ರಿ? ನೀನ್ ಹಿಂದೂ ಗುಂಡಿಲಿ ಹೊಡಿ ಇದು. ಆದ್ರಿಂದ ಇವತ್ತೇನ್ ಸಮಯ ಮೀರಿಲ್ಲ, ಎಚ್ಚರಿಕೆ ಇರೋಣ. ನಾವ್ ಎಚ್ಚರದಿಂದ ಇದ್ರೆ ಸಾಕು, ಅಷ್ಟೇ ಏನೋ ನಾವು ಮಾಡ್ಬೋದು. ಇದನ್ನ ಗಮನದಲ್ಲಿ ಇಟ್ಕೊಂಡು ದೇಶ ಉಳಿಸ್ಬೇಕಾದ್ರೆ ನಾವೇ. ಹಿಂದೂಗಳಿಗೆ ಭಾರತ ಬೇಟ ಬಿಟ್ರೆ ಬೇರೆ ದೇಶ ಯಾವುದು ಇಲ್ಲ ರೀ, ನಮ್ ದೇಶ ಇದೆ ರೀ. ಅದರಿಂದ ಇದನ್ನ ಉಳಿಸ್ಕೊಳಂತ ಪ್ರಯತ್ನ ಮಾಡೋಣ. ಆಮೇಲೆ ಇನ್ನೊಂದು ಹೇಳಿದ್ರು ಮೋದಿ ಕೋ ಬೋಲು ಅಂತ ಒಳ್ಳಿದಾರೆ, ಇದಕ್ಕೆ ತಕ್ಕಂತ ಉತ್ತರನು ಕೊಡ್ತಾರೆ, ಕಾಯೋಣ.
ದೌರ್ಜನ್ಯ ಮತ್ತು ಅವರನ್ನ ಗುಂಡಿಕ್ಕಿ ಕೊಂದಿದ್ದ ವಿಚಾರದಿಂದ ಇವತ್ತು ನಮ್ಮ ವಿಧಾನಸಭಾ ಕಾಲೋನಿಯಲ್ಲಿ ಮೂವರ ಪೊಲೀಸರ ಒಂದು ಅದನ್ನ ಫೋಟೋ ಇಕ್ಕಿ ಮೇಣಬತ್ತಿ ಮುಖಾಂತರ ಮೌನಾಚರಣೆ ಮಾಡಿದ ಈ ಸಂದರ್ಭದಲ್ಲಿ ಆತ್ಮೀಯರಾಗಿರ್ತಕ್ಕಂಥ ದೇವನಹಳ್ಳಿ ಮಂಡಲ ಅಧ್ಯಕ್ಷರಾದಂಥ ಅಧ್ಯಕ್ಷರವರೇ, ನಮ್ಮ ಆತ್ಮೀಯರು, ನಮ್ಮ ಸ್ನೇಹಿತರಾದಂಥ ಮರಿಯಗೌಡ್ರೆ, ಹಿರಿಯರಾದಂಥ ಮೇಜರ್ ನಟರಾಜ್ ಅವರೇ, ಸುನೀತಾ ಮೇಡಮ್ನವರೇ, ಹಾಗೂ ನಮ್ಮ ಎಲ್ಲ ಬಜರಂಗ ದಳದ ಎಲ್ಲ ಮುಖ್ಯಸ್ಥರೇ, ಆರ್ ಎಸ್ ಎಸ್ ಎಲ್ಲ ಮುಖ್ಯಸ್ಥರೇ, ಎಲ್ಲರೂ ಇವತ್ತು ನಿಜ ಯಾಕೆ ಹಿಂಗ್ ಮಾಡ್ತಾರೆ ನಮ್ಮ ದೇಶ ಹಾಗೆ ಆಲೋಚನೆ ಮಾಡಬೇಕು. ಪಾಪ ಅವ್ರೇನು ಯುದ್ಧಕ್ಕೆ ಹೋಗಿಲ್ಲ, ಮತ್ತೊಂದು ಹೋಗಿಲ್ಲ, ಏನೋ ಹೋಗಿಲ್ಲ. ಒಂದು ಹೊಸದಾಗಿ ಅವ್ರ ಮದುವೆ ಆಗಿ ಒಂದ್ ಎಂಟು ದಿವಸ ಆಯ್ತು, ಐದಾರು ದಿವಸ ಆಯ್ತು. ಹನಿಮೂನ್ ಅಂತ ಹೋಗಿದ್ದ ಸಂದರ್ಭದಲ್ಲಿ ಆ ಫೋಟೋ ನೋಡ್ತಾ ನಿಮ್ಗೆ ಹೇಳ್ಬೋದು. ಆ ಆ- ಅವ್ರ ಪಾಪ ಇನ್ನ ಯಮನ್ ಇನ್ನ ಕೆಂಪಳೆ ಹಾಗೆ ಇದೆ. ಆ ಯಮನ್ ಹೋಗಿ ಇನ್ನ ಒಂದು ವಾರ ಆಗ್ಲಿಲ್ಲ, ಹನಿಮೂನ್ ಬಂದು ಆತನ ಮುಂದೆನೆ ಕೊಲ್ಲೋರು ಅಂತಂದ್ರೆ ಎಂತ ದುಷ್ಟರು. ಅದೇ ರೀತಿ ಅವರು ಸಹ ಒಂದು ಟೂರ್ ವಿಚಾರಕ್ಕೆ ಹೋಗಿದ್ದಾರೆ, ಅವ್ರನ್ನ ಅದೇ ತರ ಮಾಡಿದ್ದಾರೆ. ನಮ್ಮ ಲೆಫ್ಟಿನೆಂಟ್ ಜನರಲ್ ಆಗಿದ್ರು, ಅವರು ತರ ಮಾಡಿದ್ದಾರೆ. ಈ ತರ ಮಾಡಿದ್ರೆ ಏನು ನಮ್ಮ ನಮ್ಮ ಹಿಂದೂ ರಕ್ಷಣೆ ಏನಿದೆ? ಆದ್ರೆ ಮೋದಿ ಅವರು ಸುಮ್ಮನೆ ಕೂತಿಲ್ಲ. ಈಗ ತಾನೇ ಎರಡು ಮೀಟಿಂಗ್ ಮೂರು ಮೀಟಿಂಗ್ ಎಲ್ಲ ಮಾಡವ್ರೆ. ಇವ್ರು ಯಾರು ಹತ್ಯೆ ಮಾಡವ್ರೆ ಅವ್ರನ್ನೆಲ್ಲ ಶೀಘ್ರದಲ್ಲಿ ಬಂಧಿಸಿ ನಮ್ಮ ಭಾರತ ಏನು ಸುಮ್ಮನೆ ಕೂರಲ್ಲ. ಇವತ್ತು ಏನ್ ಕಾಶ್ಮೀರ ಇರ್ಬೋದು, ಇವತ್ತು ಆವಾಗಲೇ ನಮ್ಮ ರಕ್ಷಣಾ ಸಚಿವರಾದಂತಹ ರಾಜನಾಥ್ ಸಿಂಗ್ ಅವರು, ಅಮಿತ್ ಶಾ ಅವರು ಇವಾಗ ಹೈ ವೋಲ್ಟೇಜ್ ಮೀಟಿಂಗ್ ಮಾಡಿ ಏನು ಹತ್ಯೆ ಮಾಡಿದವ್ರನ್ನ ಕೂಡಲೇ ಅವ್ರನ್ನ ಬಂಧಿಸ್ತಾರೆ. ನಮ್ಮ ಭಾರತ ಎಲ್ಲಕ್ಕೂ ಎಲ್ಲ ಇದಕ್ಕೂ ಆ ಇದಾಗಿದೆ. ಇವತ್ತು ಆ ಮೂರು ದೇಹಗಳನ್ನ ನಮ್ಮ ಕೆಂಪೇಗೌಡ ಅಂತಾರಾಷ್ಟ್ರೀಯ ವಿಮಾನಕ್ಕೆ ಮೂರು ಮುಖ ಬರ್ತಾರೆ. ತಾವೆಲ್ಲರೂ ಅದೆಲ್ಲ ಬಂದು ಅವ್ರಿಗೆಲ್ಲಾನು ಸಾಂತ್ವನ ಹೇಳುತ್ತಂತ ಹೇಳಿ ಇವತ್ತು ನನ್ನ ಅವಕಾಶ ಮಾತ್ರ ಅವಕಾಶ ಎಲ್ಲ ನನ್ನ ನಾಯಕರು. ಜೈ ಭೀಮ್, ಜೈ ಭಾರತ, ಜೈ ಹಿಂದ್.
ಮನಸ್ಥಿತಿಯನ್ನ ಕುಗ್ಗುವಂತ ಕೆಲಸವನ್ನ, ಕೆದುಕುವಂತ ಕೆಲಸವನ್ನ, ಹಿಂದೂ ಧರ್ಮವನ್ನ ಒಡೆಯಂತ ಕೆಲಸನ, ಹಿಂದೂ ಧರ್ಮವನ್ನ ಹತ್ತಿಕ್ಕುವಂತ ಕೆಲಸನ ಉಗ್ರಗಾಮಿಗಳು ಇವತ್ತಿನ ದಿವಸ, ನಿನ್ನೆ ದಿವಸ ಮಾಡಿದ್ದಾರೆ. ಇದು ಇದಕ್ಕೋಸ್ಕರ ಇದಕ್ಕೋಸ್ಕರ ಇಡೀ ಭಾರತದ ಎಲ್ಲ ಸೇನೆ ಎಲ್ಲರೂ ಇದ್ದು ಕೂಡ, ಗಟ್ಟಿಯಾಗಿರುವಂತ ಪ್ರಧಾನಮಂತ್ರಿ ಇದ್ರು ಕೂಡ, ಈ ದೇಶಕ್ಕೆ ತ್ರೀ ಸೆವೆಂಟಿ ಆಕ್ಟ್ ತೆಗೆದಂತ ಹೆಗ್ಗಳಿಕೆ ಇದ್ರೂ ಕೂಡ ಇವತ್ತು ಭಾರತದಲ್ಲಿ ಈ ಉಗ್ರತನ ಇನ್ನೂ ನಡೀತಾ ಇದೆ.
ಸೌಂಡ್ ಜೋರ ಬರ್ಬೇಕು.
ಇದನ್ನ ಖಂಡಿಸಿ ಭಾರತೀಯ ಜನತಾ ಪಾರ್ಟಿಯ ನಾವೆಲ್ಲ ಒತ್ತಿರೋರು ಕೂಡ ಅವರ ಹಿಂದೂಗಳ ಏನು ಹತ್ಯೆ ಆಗಿದೆ, ಅವರ ಕುಟುಂಬಕ್ಕೆ ಶಾಂತಿ ಮ- ಇವ- ಶಾಂತಿ ಮತ್ತು ಧೈರ್ಯ ಕೊಡ್ಲಿ. ಈಗ ಯಾರು ತೀರೋಗಿದ್ದಾರೆ ಅವರು ಆತ್ಮಕ್ಕೆ ಕೂಡ ಶಾಂತಿ ಸಿಗ್ಲಿ ಅಂತ ಮೌನಾಚರಣೆ, ಶ್ರದ್ಧಾಂಜಲಿ ಕಾರ್ಯಕ್ರಮವನ್ನ ಇವತ್ತು ಇಲ್ಲಿ ಹಮ್ಮಿಕೊಂಡಿದ್ವಿ. ಹಾಗೆ ಭಾರತದಲ್ಲಿ ಇಂಥ ಉಗ್ರಗಾಮಿಗಳನ್ನ ಕಟ್ಟಿ ಸೆದೆ ಬಡಿಬೇಕು ಅಂತ ಎಲ್ಲರೂ ನಮ್ಮ ಹಿಂದೂಗಳು ಒಂದಾಗಿ ಒಂದಾಗಿ ಅವ್ರಿಗೆ ಧೈರ್ಯ ಹೇಳುವಂತ ಕೆಲಸ ಮತ್ತೆ ಈ ಉಗ್ರಗಳನ್ನ ಯಾವತ್ತೂ ಸದೆ ಬಡಿಯಂತ ಕೆಲಸ ಮಾಡ್ಬೇಕು ಅಂತ ಹೇಳ್ತಾ ಈ ಒಂದೆರಡು ಮಾತುಗಳನ್ನ ವಿರಾಮ ಕೊಡ್ತಾ ಇದ್ವಿ. ನಮಸ್ತೆ.
ಜೀವನ ನಡೆವುದು ಸುಂದರ ಸಹಜ, ಕರ್ಮದ ಗತಿಯನ್ನು ತಿಳಿಯೋ ಮನುಜ. ಜೀವನ ನಡೆವುದು ಸುಂದರ ಸಹಜ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ, ಆತ್ಮಜ್ಞಾನ ಪರಮಾತ್ಮ ಜ್ಞಾನದಲ್ಲಿ ದೊರೆವುದು ಗುಣ ಭಂಡಾರದ ಕಣಜ. ಕರ್ಮದ ಗತಿಯನ್ನು ತಿಳಿಯೋ ಮನುಜ, ಜೀವನ ನಡೆವುದು ಸುಂದರ ಸಹಜ.
ಕರ್ಮ.
News Karnataka one ಸಂಪಾದಕ, ಬೆಂಗಳೂರು ಗ್ರಾಮಾಂತರ ಜಿಲ್ಲಾ ವರದಿ ಸೀತಾರಾಮ.
ಪವಿತ್ರನು ಶಕ್ತಿ ರೂಪನು ಅವಿನಾಶಿಯು.